A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಕುಡಿಯುವ ನೀರಿನ ಕೆರೆಯ ಪಕ್ಕದಲ್ಲಿರುವ ಈ ರಸ್ತೆ ತೆಗ್ಗು ಗುಂಡಿ ಬಿದ್ದು ಹದಗೆಟ್ಟಿದ್ದು ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಕ್ರೋಶ ವ್ಯಕ್ತಪಡಿಸಿದರು. ಈ ರಸ್ತೆ ತಿಮ್ಮಾಪುರ ಗ್ರಾಮದಿಂದ ಬರದೂರು ಗ್ರಾಮದವರೆಗೂ 20 ಕಿಲೋಮೀಟರ್ ರಸ್ತೆ ತೀರಾ ಹದಗೆಟ್ಟಿದ್ದು ಈ ರಸ್ತೆ ಗುಂಡುಗಳಲ್ಲಿ ಅಪಘಾತಗಳು ಸಂಭವಿಸ್ತಾ ಇವೆ. ದಿನನಿತ್ಯ ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಪ್ರಾಣ ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಶೀಘ್ರದಲ್ಲೇ ಎಚ್ಚೆತ್ತುಕೊಂಡು ಈ ರಸ್ತೆ ಗುಂಡಿಯನ್ನು ಮುಚ್ಚಿ ಆ ರಸ್ತೆಯನ್ನು ಸರ್ಕಾರ ಹೊಸದಾಗಿ ಡಾಂಬರೀಕರಣ ನಿರ್ಮಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. ರೋಣ ಶಾಸಕರು ಇದೇ ರಸ್ತೆಯಲ್ಲಿ ಓಡಾಡಿದ್ರು ಕೂಡ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಮುಂದಾಗ್ತಾ ಇಲ್ಲ. ಇನ್ನಾದರೂ ಈ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಸಂದರ್ಭದಲ್ಲಿ ವಾಹನ ಸವಾರ ಮುಡಿಯಪ್ಪ ಕಮ್ಮಾರ್ ಅವರು ಆಗ್ರಹಿಸಿದರು. ವರದಿ ಅಂದಪ್ಪ ರುದ್ರಪ್ಪ ಕೋಳೂರ್, ಕೊಪ್ಪಳ.
ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಿಂದ ಹಳ್ಳಿಗುಡಿ ಮಾರ್ಗವಾಗಿ ಬರದೂರು ಗ್ರಾಮದವರೆಗೆ ರಸ್ತೆ ಅಂತೂ ಏನು ತೆಗ್ಗು ಗುಂಡಿ ಬಿದ್ದು ಪೂರ್ಣ ಹದಗೆಟ್ಟೋಗಿದೆ. ವಾಹನ ಸವಾರರಂತೂ ಎಟಟ್ನೆ ಬೀಳ್ತಾರೋ ಎಟಟ್ನೆ ಹೋಗ್ತಾರೆ, ಅಷ್ಟು ತೆಗ್ಗಾಗಿ ಯಾರಿಗೂ ಹೋಗಕ್ಕೆ ಬರೋಕ್ಕೆ ಅನುಕೂಲತೆ ಇಲ್ಲ. ಆಮೇಲೆ ಅದೇ ರಸ್ತೆಯಲ್ಲಿ ರೋಣದಿಂದ ಮುಂಡ್ರಿಗಿವರೆಗೂ ಬಸ್ ಓಡಾಡುತ್ತಾ, ಬಸ್ ಓಡಾಡಿದ್ರು ಸೂತು ಅವು ಎರಡು ಸಲ ಓಡಾಡುತ್ತಾ ಅವ್ರಿಗೆ ಸಹಿತ ಒಂದು ತೆಗ್ಗಿ ಬಿದ್ದು ಆ ಒಂದು ಇದೇನು ಪಾಠ ಕಟ್ಟಾಗಂತ ವ್ಯವಸ್ಥೆ ಆಗುತ್ತೆ. ಡ್ರೈವರ್ ಕಂಡಕ್ಟರ್ ಅಂತ ಇವ್ರು ರೋಡ್ ಮಾಸ್ಟರ್ ಅಂತ ಹೇಳ್ತಾರೆ. ಇವತ್ತು ಏನೈತೆ ಆ ರಸ್ತೆನ ಇವತ್ತು ಸರ್ಕಾರ ಶೀಘ್ರದಾಗ ಕೈಗೆಟ್ಕೋಬೇಕು. ಕೈಗೆಟ್ಕೊಂಡು ಆ ರಬ್ಬರ್ ರಸ್ತೆ ಹಾಕಿ ಎಲ್ಲರಿಗೆ ಅನುಕೂಲತೆ ಮಾಡಿಕೊಡ್ಬೇಕು. ಅಂದ್ರೆ ಬಸ್ ಸವಾರಿಗೆ ಆಯ್ತು, ವಾಹನ ಸವಾರಿಗೆ ಆಯ್ತು, ರೈತರಿಗೆ ಆಯ್ತು, ಎಲ್ಲರಿಗೆ ಅನುಕೂಲ ಆಗುತ್ತೆ. ಒಂದು ರೈಲ್ವೆ ಐತಿ ಅಲ್ಲಿ, ಆ ರೈಲ್ವೆ ಹೋಗೋರಿಗೆ ಸಹಿತ ಬಸ್ಗೆ ಹೋಗಿ ಇಳ್ಕೊಂಡು ಆ ಮುಂದೆ ಕೊಪ್ಪಳಕ್ಕೆ ಗದಗ ಹೋಗೋರಿಗೆ ಸಹಿತ ಅನುಕೂಲ ಆಗುತ್ತೆ. ಅದನ್ನ ಶೀಘ್ರದಲ್ಲಿ ಮಾಡ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು.
ತಿಮ್ಮಾಪುರ ಗ್ರಾಮದಿಂದ ಹಳ್ಳಿಗುಡಿ ವಯ ಹಳ್ಳಿಗುಡಿಯಿಂದ ನೀರು ಬರ್ದೂರ್ವರೆಗೂ ಈ ರೋಡ್ ರಸ್ತೆ ಏನೈತೆ ಅಂದ್ರೆ ತೆಗ್ಗು ಗುಂಡಿ ಬಿದ್ದು ಇವತ್ತಿನವರೆಗೆ ಬೈಕ್ ಸವಾರರು, ವಾಹನ ಸವಾರರು ಯಾವುದೋ ಗಾಡಿ ಅಡ್ಡಿ.
ಯಾ ರೋಡ್ ಎಲ್ಲ ಕೆಟ್ಟ, ಎಲ್ಲಿ ಬೀಳ್ತೀವೋ ಎಲ್ಲಿ ಬಿಡ್ತೀವೋ ಗೊತ್ತಿಲ್ಲ. ಬರ್ದ್ರ ಮಟ್ಟ ಬೈಕ್ನಾಗ 3 ಸೀಟ್ ಹೋಗಕ್ ಆಗಲ್ಲ. ಬರ್ದ್ರ ಮಟ್ಕನ ಹಿಂಗ ಐತಿ ಇದು ರೋಡ್. ತಿಮ್ಮಾಪುರದ ಅಪ್ ಟು ತಿಮ್ಮಾಪುರದ ಹಿಡಿದು ಬರ್ದ್ರ ಮಟ್ಕನ ಹಿಂಗ ಐತಿ ನೋಡ್ರಿ ರೋಡ್.
ಇದು ಯಾರು ಯಾವ್ದು ಎಲ್ಲಾರ ಮನವಿ ಕೊಟ್ರೆ ಏನಾರು ಹೇಳಿರಿ MLAರಿಗೆ?
MLAರಿಗೆ ಏನು ಹೇಳಿಲ್ಲ ಬಿಡ್ರಿ. ಈಗ ಯಾರು MLA ಬಂದಿಲ್ಲ.
ಈಗ
ಏನು ಇದು ಅಡ್ಡಾಡ್ತಾರಲ್ರಿ ತಾವ ಈ ಕ್ಷೇತ್ರದ MLA ನೋಡಾಗಲ್ಲನ್ರಿ, ಎಲ್ಲಾರು ಅಡ್ಡಾಡ್ತಾರ ಅವ್ರು.
ಒಟ್ಟು ಇವತ್ತಿನವರೆಗೆ ಆದ್ರೆ ಮಾಡಿಲ್ಲ
ಇವತ್ತಿಗೆ ಯಾರು ಮಾಡಿಲ್ರಿ ಇದನ್ನ.
ರೋಡ. ತಮ್ಮ ಹೆಸರು?
ಮುಡಿಯಪ್ಪ ಕಮ್ಮಾರ ಅಂತಂದ್ರು, ಕೋಟುಂಚಿ ಸಾಕಿ.
ರೋಡ್ ಎಲ್ಲ ಯಾರು ಮಾಡಿಲ್ಲ ಇಂಥದ್ರಾಗ ಅಡ್ಡಾಡಕತ್ತೈತಿ.
ಹಾ, ಇಂಥದ್ರಾಗ ಅಡ್ಡಾಡ್ತದೆ ಇದು. ಇಲ್ಲಿಂದ ಬರ್ದೂರ್ ಮಠ ಹಿಂಗೆ ಐತಿ ಇದು.
ತಿಮ್ಮಾಪುರ ಟು ಬರ್ದೂರ್ ಮಠ ಹಿಂಗೆ ಐತೆ. ಬಾಳ ದಿನ ಆತ್ ಹಿಂಗೆ ಐತಿ, ಮಾಡವಲ್ರ ಒಟ್ಟ.
ನಿಮ್ಮ MLA ಯಾರು ಬರ್ತಾರೆ?
ಆಮೇಲೆ ಆಮೇಲೆ
ಯಾರು ಬರ್ತಾರೆ?
ಇಲ್ಲ. ಹಾ.
ಇವತ್ತಿನವರೆಗೆ ಆದ್ರೆ ಯಾರು ಬಂದಿಲ್ಲ, ಯಾರು ನೋಡಿಲ್ಲ, ಯಾರು ಮಾಡಿಲ್ಲ.
ಇಲ್ಲ ರೀ. ಯಾರು ಬಂದಿಲ್ಲ ಬಿಡ್ರಿ.
ತಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಮಾರುತಿ ಅಂತ.